ಮರುಗಳಿಗೆಯಲಿ ಮೂಡಲ ಶ್ರೇಣಿಕನಲಿ ಧರ್ಮಾನುರಾಗವೋ ಕ್ಷಯಿಸಿ ಅವನ ಮೋಹನೀಯ ಕರ್ಮಧೇಳು ಪ್ರಕೃತಿಗಳು ಪ್ರಾಪ್ತವಾಯ್ತವಗೆ ಸುಖದ ಮೂಲವೆನಿಪ ಕ್ಷಾಯಿಕ ಸಮ್ಯಕ್ತ್ವವೋ. ಇಂತೋ ಪರಮಶ್ರೇಷ್ಠ ಶ್ರಾವಕನೆಂದೆನಿಸಿ ಅವನು ಗಳಿಸಿದನಂತೆಯೇ ವಿಶಿಷ್ಟ ಸಂವೇಗ ಭಾವದಿಂದಲಾ ತೀರ್ಥಂಕರ ನಾಮಕರ್ಮವನು ಮುಕ್ತರಾದಂತೆಯೇ ಜಿನ ಸ್ವಾಮಿಯ ದಿವ್ಯ ವಚನಾಮೃತವನು ಸವಿದ ತ್ರಿಲೋಕ ಜೀವಿಗಳು ಅಂತೆಯೇ ಶ್ರಾವಕ ಶ್ರಾವಕಿಯರಾದರು ಮುನಿ ಆರಿಕೆಯಾದರು ನೂರಾರು ಜನರು ಕೈಗೊಂಡರೇ ಯಥಾಶಕ್ತಿ ನಿಯಮಧಾರಣೆಯನು ತಿರ್ಯಕ್ ಜೀವಿಗಳು ಮಗ್ನರಾದರು ಸಮ್ಯಕ್ ದರ್ಶನ ಸಮ್ಯಕ್ ಜ್ಞಾನ ದಿನ ಪೂಜೆಗಳಲ್ಲಿ ದೇವತೆಗಳು ಮಗ್ನರಾಗುವಂತೆ ಮಕರಂದದಲ್ಲಿ ಮಧುಪಗಳು ದೂರವಾಗಿ ಜನರ ಅಜ್ಞಾನಗತ್ತಲೆಯು ನಿರ್ಮಲವಾಗಿ ಹೃದಯಾಗಸವು ತುಂಬಿತಲ್ಲೇ ಸುರಪರಮಾನಂದ ಸುದೆಯು. ಅಂತೆ ಜಿನ ಭಗವಾನನ ಸೇವಾಕಾಂಕ್ಷಿಗಳಾದವು ಷಡ್ಋತುಗಳು. ಇಂತೂ ಶ್ರವಣ ಮಾಡುತ್ತ ಧರ್ಮವನು ಪರಿಣತನಾದನಾ ಶ್ರೇಣಿಕ ದೊರೆ ಮುನಿ ಗೌತಮ ಗಣಧರ ನೊರೆದ ಸಕಲ ಅನುಯೋಗಗಳಲ್ಲಿ ಅಂತೆ ನಿರ್ಮಿಸಿದನವನು ಹಲವಾರು ಜಿನ ಮಂದಿರಗಳನ್ನು ರಾಜಗೃಹ ನಗರದಲ್ಲಿ. ಮತ್ಥಾ ಮಗದ ಮಂಡಲದಿ ಬೇರಾರು ಅದನ್ನು ನಿರ್ಮಿಸಿದ ರೀತಿಯಲ್ಲಿ ವೈಶಿಷ್ಟ್ಯಪೂರ್ಣವಾಗಿ ಕಂಗೊಳಿಸು ವಂದದಿ. ಮರುಗಳಿಗೆಯಲ್ಲೇ ಶ್ರೇಣಿಕನಲ್ಲಿ ಧರ್ಮ ಅನುರಾಗ ಬಂತು. ಅವನ ಮೋಹನೀಯ ಕರ್ಮಗಳೆಲ್ಲ ಕ್ಷಯಿಸಿತು. ಅವನಿಗೆ ಸುಖದ ಮೂಲವಾಗಿರ್ತಕ್ಕಂಥ ಕ್ಷಾಯಿಕ ಸಮ್ಯಕ್ತ್ವ ಪ್ರಾಪ್ತಿಯಾಯಿತು. ಪರಮಶ್ರೇಷ್ಠ ಶ್ರಾವಕನಾಗಿ ಅವನು ವಿಶಿಷ್ಟ ಸಂವೇಗ ಭಾವದಿಂದ ತೀರ್ಥಂಕರ ನಾಮಕರ್ಮಕ್ಕೆ ಭಾಜನನಾದ.
ಹಾಗೆ ಜಿನಸ್ವಾಮಿಯ ಆ ಮುಕ್ತರ ದಿವ್ಯ ವಚನಾಮೃತವನ್ನು, ಮಹಾವೀರರ ದಿವ್ಯ ವಚನಾಮೃತವನ್ನು ಸವಿದಂಥ ತ್ರಿಲೋಕ ಜೀವಿಗಳೆಲ್ಲ, ಶ್ರಾವಕ ಶ್ರಾವಕಿಯರೆಲ್ಲರೂ ಕೂಡ ಮುನಿ ದೀಕ್ಷೆ, ಆರ್ಯಕ್ಕೆ ದೀಕ್ಷೆಯನ್ನು ಪಡ್ಕೊಂಡ್ರು. ಯಥಾಶಕ್ತಿ ನಿಯಮಧಾರಣೆಯನ್ನು ಮೂರು ಲೋಕದ ಜೀವಿಗಳು ಮಾಡಿದ್ರು. ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ ಜಿನಪೂಜೆಗಳಲ್ಲಿ ದೇವತೆಗಳು ಕೂಡ ಮಗ್ನರಾದರು. ಹೇಗೆಂದರೆ ಮಕರಂದವನ್ನು ಸವಿತಕ್ಕಂಥ ಮಧುವನ್ನು ಹೇಗೆ ಮಕರಂದ ಸವಿತುವೋ ಹಾಗೆ. ಹೀಗೆ ಅಜ್ಞಾನ ಕತ್ತಲಿ ಎಲ್ಲ ದೂರವಾಯಿತು. ಆಗ ಪರಮಾನಂದ ಸುದೆಯಾಗಿ ಭಗವಾನ್ ಮಹಾವೀರ ಭಗವಾನರಿಗೆ 6 ಋತುಗಳು ಕೂಡ ಸೇವೆಯನ್ನು ಮಾಡಲಿಕ್ಕೆ ಶುರು ಮಾಡಿದ್ವು. ಹೀಗೆ ಶ್ರವಣವನ್ನು ಮಾಡುತ್ತಾ ಶ್ರೇಣಿಕ ದೊರೆ ಮುನಿ ಗೌತಮ ಗಣದರ ಅನೇಕ ನಿಯೋಗಗಳಲ್ಲಿ ಮತ್ತು ಅವನು ಅನೇಕ ಜಿನಮಂದಿರಗಳನ್ನು ತನ್ನ ರಾಜಗೃಹ ಪಟ್ಟಣದಲ್ಲಿ ಅಷ್ಟೇಕೆ ಮುಂದುವರೆದ ಮಗಧ ಮಂಡಲಾದಿ ಯಾರೂ ಕೂಡ ನಿರ್ಮಿಸಿದ ರೀತಿಯಲ್ಲಿ ಬಸದಿಗಳನ್ನು ನಿರ್ಮಾಣ ಮಾಡಿದ ಬಗ್ಗೆ ಇಲ್ಲಿ ಉಲ್ಲೇಖ ಬರುತ್ತಿದೆ. ಅಬ್ಬಾ, ಮಹಾವೀರ ಮಹಾದರ್ಶನದ ಶ್ರೀ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಕವಯಿತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಸ್ವಪಜ್ಞತೆಯಿಂದ ಕಾವ್ಯ ರಚನೆಯನ್ನ ಮಾಡಿದ್ದಾರೆ.